Very good morning. ಇವತ್ತು ನಾವು ಅಶೋಕನ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೋಡೋಣ. ಅಶೋಕನ ಕಾಲ ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ತ್ಮೂರರಿಂದ ಎರಡು ನೂರ ಮೂವತ್ತೆರಡು, ಹೌದಾ? ಕ್ರಿಸ್ತಪೂರ್ವ ರಿವರ್ಸ್ ಬರ್ತದೆ ಅಂತ ನಿಮ್ಗೆ ಗುರ್ತಿದೆ. ಹಾಗಾದರೆ ಅಶೋಕನ ತಂದೆ ಹೆಸರು ಬಿಂದುಸಾರ, ಅಶೋಕನ ತಾಯಿ ಹೆಸರು ಸುಭದ್ರಾಂಗಿನಿ, ಅಶೋಕನ ಮಕ್ಕಳು ಮಹೇಂದ್ರ, ಆಮೇಲೆ ಮಗಳು ಸಂಗಮಿತ್ರೆ. ಅಶೋಕ ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನ ಮೊಮ್ಮಗ. ಅಶೋಕ ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂಥ ಅರಸ. ಭಾರತದಲ್ಲಿ ಶಿಲಾಶಾಸನಗಳ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂದರೆ ಅಶೋಕನನ್ನು ಕರಿತೀವಿ. ಅಶೋಕನ ಶಾಸನಗಳನ್ನು ಓದಿ ಅರ್ಥೈಸಿದವನು ಜೇಮ್ಸ್ ಪ್ರಿನ್ಸೆಪ್ ಹದಿನೆಂಟುನೂರ ಮೂವತ್ತೇಳರಲ್ಲಿ. ಕರ್ನಾಟಕದಲ್ಲಿ ಒಟ್ಟು ಹದಿನಾಲ್ಕು ಅಶೋಕನ ಶಾಸನಗಳು ದೊರೆತಿವೆ. ಅಶೋಕನು ಬೌದ್ಧ ಧರ್ಮದ ಪ್ರಚಾರ ಮಾಡಲು ಧರ್ಮ ಮಹಾಮಾತ್ರರನ್ನು ನೇಮಿಸಿದ್ದ, ಅಂದರೆ ತನ್ನ ರಾಜ್ಯದಲ್ಲಿ ಆ ಹುದ್ದೆಗಳನ್ನು ಸೃಷ್ಟಿಸಿದ್ದ. ಅಶೋಕನು ಧರ್ಮ ಮಹಾಮಾತ್ರರನ್ನು ನೇಮಕ ಮಾಡಿದ್ದ ಬಗ್ಗೆ ಮೂರನೇ ಬಂಡುಗಲ್ ಬಂಡೆಗಲ್ಲು ಶಾಸನದಲ್ಲಿ ಉಲ್ಲೇಖ ಇದೆ. ಅಶೋಕನು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ದ ಬಗ್ಗೆ ಬಬ್ರು ಶಾಸನ ತಿಳಿಸ್ತದೆ. ಬೌದ್ಧ ಧರ್ಮ ಸ್ವೀಕರಿಸಲು ಅಶೋಕನಿಗೆ ಪ್ರಭಾವ ಬೀರಿದವರು ಉಪಗುಪ್ತ. ಅಶೋಕನ ಮೇಲೆ ಹೆಚ್ಚು ಪ್ರಭಾವ ಬೀರಿದ ಬೌದ್ಧ ಧರ್ಮದ ಸನ್ಯಾಸಿ ಉಪಗುಪ್ತ. ಕರ್ನಾಟಕದಲ್ಲಿ ಶಿಲಾಶಾಸನಗಳ ಪಿತಾಮಹ ಬಿ ಎಲ್ ರೈಸ್ ಅಂತ ಕರಿತೀವಿ. ಅಶೋಕನು ತನ್ನ ಮಕ್ಕಳಾದ ಮಹೇಂದ್ರ ಮತ್ತು ಸಂಗಮಿತ್ರಿಯನ್ನು ಬೌದ್ಧ ಧರ್ಮ ಪ್ರಚಾರ ಮಾಡಲಿಕ್ಕೆ ಶ್ರೀಲಂಕಾಕ್ಕೆ ಕಳಿಸ್ಕೊಟ್ಟಿದ್ದ. ಅಶೋಕನ ಕಾಲದಲ್ಲಿ ಮೂರನೇ ಬೌದ್ಧ ಸಮ್ಮೇಳನ ಪಾಟ್ಲಿಪುತ್ರದಲ್ಲಿ ನಡೆಯಿತು. ಮೂರನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷರು ಮೊಗ್ಗಲಿಪುತ್ರ ತಿಸ್ಸ ಆಗಿದ್ದ. ಕಳಿಂಗ ಯುದ್ಧ ಕ್ರಿಸ್ತಪೂರ್ವ ಎರಡುನೂರ ಅರವತ್ತೊಂದರಲ್ಲಿ ನಡೆಯಿತು. ಕಳಿಂಗ ಯುದ್ಧವು ಅಶೋಕ ಮತ್ತು ಖಾರ್ವೆಲ್ನ ನಡುವೆ ನಡೆಯಿತು. ಅಶೋಕನ ಕಳಿಂಗ ಯುದ್ಧದ ವಿವರಣೆಗಳನ್ನು ಹದಿಮೂರನೇ ಬಂಡೆಗಲ್ಲು ಶಾಸನ ತಿಳಿಸ್ತದೆ. ಕಳಿಂಗ ಯುದ್ಧದ ನಂತರ ಅಶೋಕನ ಮನಸ್ಸು ಪರಿವರ್ತನೆಯಾಯಿತು. ದೇವನಾಂಪ್ರಿಯ, ಪ್ರಿಯದರ್ಶಿನಿ ಅಶೋಕ ಇವು ಅಶೋಕನಿಗೆ ಇರುವಂಥ ಇನ್ನಿತರ ಹೆಸರುಗಳು. ಅಶೋಕನ ಶಾಸನಗಳು ಪ್ರಾಕೃತ, ಬ್ರಾಹ್ಮಿ, ಖರೋಷ್ಠಿ, ಆಮೇಲೆ ಅರಾಬಿಕ್, ದೇವನಾಗರಿ ಮತ್ತು ಗ್ರೀಕ್ ಭಾಷೆಯಲ್ಲಿ ಕಂಡು ಬರ್ತವೆ. ನೇಪಾಳದಲ್ಲಿ ಅಶೋಕನಿಗೆ ಸಂಬಂಧಿಸಿದಂಥ ರುಮಿಂಡೈ ಶಾಸನ ರುಮಿಂಡೈ ಶಾಸನ ಇದೆ. ಮಸ್ಕಿ ಶಾಸನವನ್ನು ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಸಿ ಬಿಡನ್ ಎಂಬ ವ್ಯಕ್ತಿ ಪತ್ತೆ ಹಚ್ಚಿದ್ರು. ಇದೇನು ಈ ಪ್ರಶ್ನೆನೇ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೇಳಲಾಗಿತ್ತು. ಮಸ್ಕಿ ಶಾಸನದಲ್ಲಿ ದೇವನಾಂಪ್ರಿಯ, ಪ್ರಿಯದರ್ಶಿನಿ ಅಶೋಕ ಎಂಬ ಹೆಸರುಗಳು ಕಂಡು ಬರ್ತಾವೆ. ದೇವನಾಂಪ್ರಿಯ, ಪ್ರಿಯದರ್ಶಿನಿ ಇವು ಏನಪ್ಪ ಅಂದರೆ ಅಶೋಕನಿಗೆ ಸಂಬಂಧಿಸಿದಂಥ ಹೆಸರುಗಳು. ಖರೋಷ್ಠಿ ಲಿಪಿಯನ್ನು ಬಲಗಡೆಯಿಂದ ಎಡಗಡೆ ಬರೀತಾರೆ. ಯಾವ ರೀತಿ ಉರ್ದು ಬರೀತಾರಲ್ಲ, ಬಲಗಡೆಯಿಂದ ಎಡಗಡೆ, ನಾವು ಬರೆಯೋ ಮೆಥಡ್ ಏನಿದೆ ಅದರ ಉಲ್ಟ. ಅಶೋಕ ಪ್ರತಿ ಐದು ವರ್ಷಗಳಿಗೊಮ್ಮೆ ಪ್ರಯಾಗದಲ್ಲಿ ಧಾರ್ಮಿಕ ಸಮ್ಮೇಳನವನ್ನು ನಡೆಸ್ತಿದ್ದ. ಸಾರನಾಥದಲ್ಲಿ ಇರುವ ಲಯನ್ ಕ್ಯಾಪಿಟಲ್ ಅಶೋಕನಿಗೆ ಸಂಬಂಧಿಸಿದ್ದು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಅಶೋಕನಿಗೆ ಸಂಬಂಧಪಟ್ಟಂಥ ಇಂಪಾರ್ಟೆಂಟ್ ಮಾಹಿತಿಯನ್ನು ತಿಳ್ಕೊಂಡ್ವಿ. Thank you thank you so much.